ಏನ್ ರಾಜಮ್ಮ, ಆತೆ ಊಟ? ಹ್ಞೂ ತಿಮ್ಮಜ್ಜಿ, ಆತ. ಇವಾಗಿನ ಉಂಡು ಹಿಂಗ್ ವಾರಕ್ಕೆ ಬಂದಿ, ಸೆಕೆ ಆಗದ ಇವಾಗಿನ ಹಿಂಗ್ ವಾರಕ್ಕೆ ಬಂದಿ. ಹ್ಞೂ, ಆತೆ ನಿಂದು ಊಟ? ಹ್ಞೂ ಆತಮ್ಮ. ಏನ್ ಸಾರು ಮಾಡಿದ್ರಿ? ನಾನು ಮಾಸ್ಕಾಯಿ ಸಾರು ಮಾಡಿದ್ದೆ ಕಣಜ್ಜಿ. ಹ್ಞೂ, ನೀನೇನು ಸಾರು ಮಾಡಿದ್ದಿ? ಏ ನಾನು ಆತ ಗೊಜ್ಜು ಕಲ್ಸಿದ್ದೆ, ಟಮಟೆ ಹಣ್ಣು ಬದನೆಕಾಯಿ ಸುಟ್ಟು. ಹ್ಞೂ, ಏನು ಸಾರು ಮಾಡೋಣ? ಸಾರಿಂದೊಂದು ಚಿಂತೆ ಕಣಿ ದಿನಾನ. ಹ್ಞೂ, ಸಾರಿನ ಚಿಂತೆ ಅಮ್ಮ, ಏನು ಮಾಡ್ತೆ, ಒಂದಿನದ್ದಲ್ಲ ಒಂದು ಕಾಲ ಅಲ್ಲ, ಸಾರಿಂದೊಂದು ಚಿಂತೆ. ಹ್ಞೂ, ಎಲ್ಗೆ ಹೋಗ್ತಿತ್ತ? ಏ ಎಲ್ಗೂ ಹೋಗಲ್ಲಮ್ಮ. ಹ್ಞೂ, ಇಲ್ಲೇ ಬಂದು ಸುಮ್ಮನೆ ಹಿಂಗೆ ಹೋಗೋಣ, ಇಲ್ಲಿ ನಿಂಗಮ್ಮರ ಮಂತ ಕೈಲ್ಗಾನ ಹೋಗೋಣ ಅಂತ ಬಂದು. ಆತೆಂಗವ್ರಮ್ಮ ಊಟ ಏನು ಸಾರು ಮಾಡಿದ್ದೆ? ಹ್ಞೂ ಕಣ್ತಿ ಮಜ್ಜಿ, ಆತು. ನಾನು ಅರ್ಧಂಬ್ರ ಮಾಡಿದ್ದೆ. ಹ್ಞೂ, ಸಾರಿಗೆ ಆತು ಇರಲಿಲ್ಲ, ಅದಕ್ಕೆ ಅರ್ಧಂಬ್ರ ಮಾಡಿದ್ದೆ. ಏ ಯಾತ ಒಂದಿನದಲ್ಲಿ ಹೇಳು. ಏನ್ ಶಾಂತಮ್ಮ, ಊಟ ಆತೇನಿ? ಏನ್ ಸಾರು ಮಾಡಿದ್ದೆ? ಹ್ಞೂ ಆತಮ್ಮ, ನಾನು ಕಡಲೆಕಾಳು ನೆನಕಿದ್ದೆ, ಕಡಲೆಕಾಳು ಬಟಾಣಿ ಆಲೂಗೆಡ್ಡೆ ಹುಳಿ ಮಾಡಿದ್ದೆ. ಹ್ಞೂ ಆಯ್ತು ನಿಮ್ದು ಊಟ? ಹ್ಞೂ ಆತು ಇವಾಗಿನ. ಏನ್ ಶಿವಮ್ಮ, ಆಯ್ತೆ ಊಟ? ಏನ್ ಸಾರು ಮಾಡಿದ್ದೆ? ಅಲ್ಲ ನಿಟ್ಟಿಲ್ದಳಿ ತಿಮ್ಮಜ್ಜಿ, ಎಲ್ಲಾರನು ಏನ್ ಸಾರು ಮಾಡಿದ್ರಿ ಏನ್ ಸಾರು ಮಾಡಿದ್ರಿ ಆಲೇನಿ ಇಲ್ಲಾಸಿನ ಅವಾಗಿಂದ ನಾ ಎರಡು ಪಟ್ಟು ಹೋದ್ಲು, ಎರಡು ಪಟ್ಟು ಹೇಳಿದ್ನಿ. ಹ್ಞೂ, ಮಸ್ಕಾಯಿ ಸಾರು ಮಾಡಿದ್ದೆ ಅಂತ. ಹತ್ತು ಹೋಗ್ತಿದ್ದಂಗೆ ಇತ್ತು ಹೋಗ್ತಿದ್ದಂಗೆ ಏನ್ ಸಾರು ಮಾಡಿದ್ರಿ ರಾಜಮ್ಮ, ಏನ್ ಸಾರು ಮಾಡಿದ್ದಿ, ಏನ್ ಸಾರು ಮಾಡಿದ್ದೆ, ಏನ್ ಸಾರು ಮಾಡಿದ್ದೆ ಅಂತ ಆಗ್ಲೆಲ್ಲ ಕೇಳ್ತಾಳಲ್ಲೇ ಶಾಂತಮ್ಮ. ಏನೋ ಕೊಯ್ದಾಡ್ದವ್ರು ಇಲ್ಲಿ ಅಮ್ಮಂಗೆ. ಏನ್ ಅನ್ನ ಹಂಗೆ ರಜಕಯ್ಯ, ಆಲೆ ಬೆಳಗ್ಗೆಯಿಂದನ ಮೂರು ಪಟ್ಟು ಕೇಳೈತಿ, ಅದೇ ಒಂದು ಉದ್ಯೋಗ ಮಾಡ್ಕೊಂಡ್ ಕೇಳೋದ್ ಕಣ. ಹ್ಮ್, ಊಟ ಆಯ್ತು ಅಂಬುತ್ತಿ. ಹ್ಞೂ ಅಂದ್ರೆ ಏನ್ ಸರ್ ಮಾಡಿದ್ರಮ್ಮ, ಏನ್ ಸರ್ ಮಾಡಿದ್ರಮ್ಮ ಅಂಬುತ್ತಿ. ನಾವು ಏನು ಒಂದು ಪಟ್ಟು ಕೇಳಲ್ಲ, ಸುಮ್ಮನಾಗಲ್ಲ ಆಗ್ಲಲ್ಲ. ಏನ್ ಹಂಗೆ ದರೇಗೆ ಒಣೆ ನಿಂತ್ಕೊಂಡವ್ರನ್ನೆಲ್ಲ ಕೇಳ್ಕೊಂಬರೋದಿ. ಹ್ಞೂ, ಅಲ್ಲಿ ಆಲೆ ಆ ಭಾಗ್ಯಮ್ಮನ್ ಕೇಳ್ಕೊಂಬಂತು. ಹ್ಞೂ, ಇವಳನ್ನ ಅವಳೆ ಅಂತಾಳು, ಅಮ್ಮಮ್ಮ ತಕ್ಕೊಂಡ್ ಕೇಳ್ಕೊಂಬಂತು, ಎಲ್ಲಾರನ್ನೂ ಕೇಳ್ಕೊಂಬಂತು. ಹ್ಞೂ, ಏನ್ ಹಂಗೆ ಯಾರನ್ನ ಮಾತಾಡ್ಸಕ್ಕಿಲ್ಲ. ಏನ್ ಸರ್ ಮಾಡಿದ್ರಿ ಏನ್ ಸರ್ ಮಾಡಿದ್ರಿ ಎಂಬುದು ಕಾಣ ಹಂಗೇನಿ. ಏ ಇದೊಂಥರ ಕಲ್ತೈತಿ. ಗೌರಕಯ್ಯ ಕೊಯ್ದಿದ್ವಿ ಅನ್ಬೇಕು. ಹ್ಞೂ, ಹಂಗಾದ್ರೆ ಗೊತ್ತಾಗುತ್ತೆ. ಏನ್ ಹಂಗೆ ಏನ್ ಸರ್ ಮಾಡಿದ್ರಿ ಏನ್ ಸರ್ ಮಾಡಿದ್ರಿ ಅಂತ ಕೇಳೋದ್ ಕಣ. ಏ ಹೇಳತ್ತೆ, ಒಂದು ಪಟ್ಟು ಕೇಳಲಿಲ್ಲ, ಸುಮ್ಮನಾಗ್ಲಿಲ್ಲ. ಹ್ಞೂ, ಇಲ್ಲಿ ನೋಡು, ನಾನು ನಿಂತ್ಕೊಂಡಿದ್ದೆ, ನಾನು ಕೇಳ್ತಾ, ಹಾಂ ನೀನು ಹೊರಕ್ಕೆ ಕೂತ್ಕೊಂಡಿದ್ದೆ, ನೀನು ಕೇಳ್ತಾ, ಶಾಂತಮ್ಮನ್ನು ಕೇಳ್ತು. ಹ್ಞೂ, ಉಂಡ್ರಿ ಅಲ್ಲೇನಿ, ಏನು ಸರ್ ಮಾಡಿದ್ರಿ ಏನು ಸರ್ ಮಾಡಿದ್ರಿ ಅಂಬುತ್ತಿ. ಏನು ಹಂಗೆ ದಿನ ಇದ್ದಿದ್ದೇನೆ ಮಾಸ್ಕಾಯಿ ಅರ್ಧಂಬ್ರ ಬಸ್ಸಾರು ಉಳ್ಸಪ್ಪು ಇಂಥವೆಲ್ಲ ಮಾಡೋದಿದ್ದಿದ್ದೇನೆ. ಯಾತ ಬಿಡೋರ್ ಮನೆಯಾಗ ಯಾತ ಮಾಡ್ಕೊಂತಾರೆ ಅಂಬಲ್ಲ. ಏನು ಸುಮ್ಮನೆ ಹಂಗೆ ಏನು ಸರ್ ಮಾಡಿದ್ರಿ ಏನು ಸರ್ ಮಾಡಿದ್ರಿ ಅಂತ ಕೇಳುತ್ತಲ್ಲ, ಹಂಗೇನೆ ಸಿಟ್ಟಿಲೆ ಬತ್ತೈತಿ. ಹ್ಞೂ, ಇನ್ನು ಮಾಕ ನೋಡಕ್ಕಿಲ್ಲ. ಏನು ಸರ್ ಮಾಡಿದ್ರಿ ಅಜ್ಜಮ್ಮ, ಏನು ಸರ್ ಮಾಡಿದ್ರಿ ಅಜ್ಜಮ್ಮ ಅಂಬುತ್ತಿ. ಏಕ ಕೇರ್ಗುಂಟೆ ಕೇಳ್ಕೊಂಡು ಹೋಗದೆ. ಹ್ಞೂ, ಅಲ್ಲಿ ನೋಡು, ಅಲೆ ಅಲ್ಲಿ ಶಿವಮ್ಮನ್ ಕೇಳ್ಕೊಂಡು ಹೋತು. ಹ್ಞೂ, ಅಲ್ಲಿ ಅಲ್ಲಿ ಇವರು ಭಾಗ್ಯಮ್ಮನ್ ಕೇಳ್ಕೊಂಡು ಹೋತು. ಹ್ಞೂ, ಆ ಗಿಡ್ರಂಗಣ್ಣವ್ರ ಭಾಗ್ಯಮ್ಮನ್ ಕೇಳ್ಕೊಂಡು ಹೋತು. ಏ ಓ ಎಲ್ಲಾರನ್ನೂ ಕೇಳದೆ ಒಬ್ರು ಬಿಡಲ್ಲ. ಉಂಡ್ರಿ ಅಲೇನಿ, ಏನು ಸರ್ ಮಾಡಿದ್ರಿ ಏನು ಸರ್ ಮಾಡಿದ್ರಿ ಅಂಬುತ್ತಿ. ಈ ಹೇಳತ್ತ ಹಂಗೆ ಕೇಳಬಾರ್ದು. ಹ್ಞೂ, ಯೋಟ ಅನ್ನೋದು ಏನು ಒಂದು ಒಬ್ರು ನಾನು ಹಿಂಗೆ ಕೇಳ ಕೇಳ್ಬೇಕು, ಸುಮ್ಮನೆ ಬೇಕಮ್ಮ ಪಕ್ಕ ತಗ್ಲಾರ್ನ. ಏನು ಹಂಗೆ ಎಲ್ಲಾರನ್ನೂ ಕೇರ್ಗುಂಟೆ ಕೇಳ್ಕೊಂಬರೋದಿ.
ಹ್ಞೂ, ದಿನ ಇನ್ಯಾರು ಕೊಯ್ದು ಎಳಿತಾರಮ್ಮ ಈ ಅಮ್ಮಂಗೆ. ಹ್ಞೂ, ಕೊಯ್ದು ಯಾರು ಎಳ್ದವ್ರಮ್ಮ ಹಂಗೆ ಏನು ಹಂಗೆ ಕೇರ್ಗುಂಟೆ ಕೇಳ್ಕೊಂಡು ಓಡಾಡುತ್ತೆ. ಅದೇ ಯಾತ ಮೀಟಿಂಗ್ ಕಲ್ತೈತಿ ಇಲ್ಲಿ. ಹ್ಞೂ, ಯಾರು ದಿನ ಮಾತಾಡ್ತಾ ಇದ್ದಾರೆ. ಏನ್ರೆ ತಾಯಾರ, ಯಾತ ಅಲ್ಲೇ ನೀ ಮೀಟಿಂಗ್ ಕಲ್ತೈತಿ, ಯಾತ ಮಾತಾಡ್ತೀರಾ ಹೊಸರು ನಿಂತ್ಕೊಂಡು? ಏ ಯಾತಿಲ್ಲ ಕಣ್ಲಸ್ಮಕಯ್ಯ, ಈ ತಿಮ್ಮಜ್ಜಿ ಎಲ್ಲಾರ್ನು ದಾರ್ಗುಂಟೇನಿ ಈ ಉಂಡ್ರ ಅಲ್ಲೇನೆ ಏನ್ ಸರ್ ಮಾಡಿದ್ರಿ ಏನ್ ಸರ್ ಮಾಡಿದ್ರಿ ಹ್ಞೂ ಬುತ್ತಂಗೇನಿ ಏನ್ ಹಂಗೇನಿ. ಅಲ್ಲ, ಈ ಸಾರಿಂದೊಂದು ಉದ್ಯೋಗ ಮಾಡ್ಕೊಂಡು ಕೇಳುತ್ತಲ್ಲ, ಏನ್ ಸರ್ ಮಾಡಿದ್ರಿ ಏನ್ ಸರ್ ಮಾಡಿದ್ರಿ ಅಂತ. ಏ ಹೇಳತ್ತ, ಅದೇನು ಹಂಗೆ ಕೇಳೋದು. ಅದಕ್ಕೆ ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ ತಿಮ್ಮಜ್ಜಿ ಬಗ್ಗೆ. ಹ್ಞೂ ಕಣ, ಅದು ಒಳ್ಳೆ ಚೆನ್ನಾಗಿ ಕಲ್ತೈತಿ. ಹ್ಞೂ, ನಾನು ಹಂಗೇನಿ ಎದ್ದಾಗಿಂದ ಅಲ್ಲೇ ಮೂರು ಪಟ್ಟು ಕೇಳೈತಿ. ಹ್ಞೂ, ಏನು ಸರ್ ಮಾಡಿದ್ರಮ್ಮ ಏನು ಸರ್ ಮಾಡಿದ್ರಮ್ಮ ಹ್ಞೂ ಬುತ್ತಂಗೇನಿ. ನಾನು ಮಸ್ಕ ಮಾಡಿದ್ದೆ ಎಂದಾರಿನಿ. ಹ್ಞೂ, ನನ್ಗೆ ಏಳು ಏಳು ಸಾಕಾಯ್ತು, ನನಗೂ ಸಿಟ್ಟು ಬಂತು, ನಾನು ಜೋರಾಗಿ ನಿಗ್ರುದಿ. ಅಲ್ಲ, ಹತ್ತು ಬತ್ತ ಇತ್ತು ಅಂತ ಕೇಳೋದೇನಿ. ಹ್ಞೂ, ಉಂಡ್ರಿ ಶಾಂತಮ್ಮ, ಏನು ಸರ್ ಮಾಡಿದ್ರಿ ಏನು ಸರ್ ಮಾಡಿದ್ರಿ ಅಂಬುತ್ತಿ. ಏ ಹೇಳತ್ತ, ನಾಯಿ ಕೊಯ್ದಿದ್ವಿ ಅನ್ಬೇಕು. ಹಾಂ, ಹಂಗಾದ್ರೆ ಗೊತ್ತಾಗುತ್ತೆ ಯಾತಾರ ಮನೆಯಾಗ ಬುರು ಕೊಟ್ಟದ್ ಮಾಡ್ಕೊಂಡಿರ್ತಾರೆ ಅಂತ ಹೇಳಿ ಸುಮ್ಮನಾಗ್ಬೇಕು. ಏನು ದಾರಿ ಬಟ್ಟೆಗೆಲ್ಲ ಕೇಳ್ಕೊಂಬರೋದಿ, ಹೊಸಾರ್ನ ಕಂಡಾರ್ನೆಲ್ಲ ಹೆಂಗಸ್ರನ್ನ ಮಕ ಕಂಡಾರ್ನೆಲ್ಲ ಕೇಳೋದೀನಿ. ಹಾಂ ಹೇಳತ್ತ. ಹಾಂ, ನಾನು ನಾಳೆ ಏನನ ಕೇಳಲಿ, ಹಾಂ ಏನು ಸರ್ ಮಾಡಿದ್ ಲಸ್ಮಕ್ಕಂತ ನಾಯಿ ಕೊಯ್ದಿದ್ದೆ ಅಂತೀನಿ. ಯಾತೆ ಲಸ್ಮಕ್ಕ, ಯಾತ ನಾಯಿ ಕೊಯ್ದಿದ್ದೆ ಅಂತೀಯೋ? ಏ ಆಗ ಅವಳು ತಿಮ್ಮಜ್ಜಿ ಯಾಕನ ದಾರಿ ಬಟ್ಟೆಗೆಲ್ಲ ನಮ್ಮ ಮಕ ಕಂಡ ಹೆಂಗಸ್ರನ್ನೆಲ್ಲನ ಏನ್ ಸರ್ ಮಾಡಿದ್ರಿ ಏನ್ ಸರ್ ಮಾಡಿದ್ರಿ ಅಂತಾಳೆ. ಹಾಂ, ಅದಕ್ಕೇನೆ ನಾವು ಮಾತಾಡ್ತಿದ್ವಿ. ಹಾಂ, ಅದಕ್ಕೆ ದಿನ ಕೇಳುತ್ತೆ, ಹತ್ತೋಗ ಸತ್ಕೆಲ್ಲ ಇತ್ತು ಬರೋ ಸತ್ಕೆಲ್ಲ ಕೇಳುತ್ತೆ ಏನ್ ಸರ್ ಮಾಡಿದ್ರಿ ಅಂತ. ಅದಕ್ಕೆ ನಾಯಿ ಕೊಯ್ದಿದ್ದೆ ಅಂತೀನಿ ಅಂತ ಮಾತಾಡ್ತಿದ್ವಿ. <laughs> ಏನ್ ಯಾಕೆ ಮಾತಾಡೋಣ. ಹ್ಞೂ, ಏ ಬಿಡು, ಅದ್ನೇನು ಕೇಳ್ತಾರೆ ಎಲ್ಲಾರು. ಹ್ಞೂ, ಅದನ್ನೊಂದು ಹೆಂಗಸ್ರದೊಂದು ಅಭ್ಯಾಸ. ಹ್ಞೂ, ಯಾರನ್ನಾಗ್ಲಿ ಮಾತಾಡ್ಸಿರ ಊಟ ಆತು ಅಂದ್ರೆ ಏನು ಸಾರು ಮಾಡಿದ್ರಿ ಅಂತ ಕೇಳೇ ಕೇಳ್ತಾರೆ. ಹಾಂ, ಎಂಥ ಸಾರು ಬಸ್ಸಾರು ಅಂದ್ರೆ ಎಂಥದ್ದು ಬಸ್ಸಾರು ಅಂತ ಕೇಳೇ ಕೇಳ್ತಾರೆ. ಹ್ಞೂ, ನೀವು ಅದನ್ನೇ ಉದ್ಯೋಗ ಮಾತಾಡ್ತಾ ಇದ್ರಲ್ಲೇ ತಾಯಾರ. ಹಾಂ, ಕೇಳ್ತಾರೆ, ಹೆಂಗಸ್ರು ಚಿಂತೆ ಆಗುತ್ತೆ, ಅವ್ರು ಯಾಕೆ ಮಾಡ್ಯಾವ್ರೆ ಇವ್ರು ಯಾಕೆ ಮಾಡ್ಯಾವ್ರೆ, ನಾವು ಮಾಡ್ಬೋದಲ್ಲೇ ಅದನ್ನ ಅಂತ ಕೇಳ್ತಾರೆ. ಏ ಹೇಳತ್ತ ಹಂಗೆ ಎಲ್ಲಾರು ಆಡ್ಚಮ್ಮಂಗಿ ಯೋಕ ಕೇಳ್ಕೊಂಬರೋದೀನಿ. ಹ್ಞೂ, ಅಲ್ಲಿ ಅಲ್ಲಿಂದ ಹಿಡ್ದು ಯೋ ಒಂದು ಮನೆ ಬಿಡಲ್ಲ ಮಂಗ್ ಕೇಳೋದೇನಿ, ಹೊರಗಿದ್ದಾರನ ಒಬ್ರು ಬಿಡಲ್ಲ. ಏ ಹೇಳು. ಹ್ಞೂ, ಏನ ಯಾತ ಮಾಡ್ಬೇಕ ಮರ್ ಮನೆಯಾಗಿದ್ದಿದ್ದ ಅದನ್ನೇನು ಒಬ್ರನ್ನ ಕೇಳೇ ಮಾಡ್ಬೇಕು ಏನು ಸರ್ ಮಾಡಿದ್ರಿ ಅಂತ. ಲಸ್ಮಕ್ಕಯ್ಯ, ಇನ್ನಾನ ಸಣ್ಣಿಂಗಪ್ಪರ ಇವರು ಶಿವಲಿಂಗಜ್ಜಿನ ನೋಡ್ಬೇಕು. ಹ್ಞೂ, ಅಜ್ಜಿ ಏನು ಸರ್ ಮಾಡಿದ್ದೆ ಅನ್ಬೇಕು. ಅಮ್ಮನಿ ಎರಡು ಟಮಟೆ ಹಣ್ಣಿದ್ವು, ಎರಡು ಬೆಳಕಾಳಿದ್ವು, ಎರಡು ಬದನೆಕಾಯಿ ಇದ್ವು, ಎರಡು ಹಸ್ರುಕಾಯಿ ಇದ್ವು, ಎಲ್ಲ ಹಚ್ಚಾಕಿ ಬೇಯಿಸಿ ಹ್ಞೂ ಸಾರು ಮಾಡಿದ್ದೆ ಎಂಬುತ್ತ ಅದು. ಹ್ಞೂ, ಎಲ್ಲ ಹೇಳೋದೆ, ಹಾಕಿರೋದೆಲ್ಲ ಹೇಳೋದೆ ಅದು. ಹ್ಞೂ, ಏನು ಸಾರು ಮಾಡಿದ್ದೆ ಅಂದರೆ ಸಾಕು, ಅಣಿ ಎರಡು ಆಲೂಗೆಡ್ಡೆ ಹಾಕಿದ್ದೆ, ಒಂದೆರಡು ಕಡಲೆ ಕಾಳು ಹಾಕಿದ್ದೆ, ಒಂದೆರಡು ಬಟಾಣಿ ಕಾಳು ಹಾಕಿದ್ದೆ, ಎಲ್ಲ ರುಬ್ಬಿ ಹುಳಿ ಮಾಡಿದ್ದೆ ಎಂಬುತ್ತಿ. ಹ್ಞೂ, ಅದೊಂದು ಕಡೆಗಳಿಂದ ಹೇಳುತ್ತೆ ಎಲ್ಲ, ಯಾತೆ ಹಾಕಿದ್ದೆ ಎಲ್ಲ ಹೇಳುತ್ತೆ.
ಏ ಬಿಡ್ರಾತವ್. ಹ್ಞೂ ಏನ ಹೇಳ್ತಾರ ನೀವೇ ಹಂಗೇನೆ ಏಯಪ್ಪ, ಅದನ್ನೂ ಆಡ್ಕೊಂತಿರಲ್ಲೇ ತಯಾರ. ಹ್ಞೂ ಸಾರಿನ ಬಗ್ಗೆನು ಏ ವಜ್ಜೆ ಹಂಗೇಳಿ ನಾನು ನೋಡಿದ್ದೀನಿ. ಹ್ಞೂ ಏನಾನ ನಮ್ಮ ಅಂತಕ್ಕೆ ಬಂದ್ರೆ ಎರಡು ಬದನೆ ಗಿಡ ಹಾಕೊಂಡಿದ್ರೆ ಏ ಅವನಿ ಎರಡ ಕಿತ್ಕೊಂಡೋಗಿ ನಿಮ್ಮ ಮಾಸ್ಕ ಸಾರು ಗಚ್ಚಕಾಕಿ ಚೆನ್ನಾಗಿರ್ತಾವೆ ಅಂತ ಬದನೆ ಗಿಡದಾಕು ಕೈ ಕುತ್ತಿ. ಹ್ಞೂ ಏನು ಸಾರು ಮಾಡಿದ್ದೆ ಅನ್ಬೇಕು. ಹ್ಞೂ ಉಪ್ಪಿಟ್ಟು ಮಾಡಿದ್ದೆ ಮತ್ತು ಒಂದಿಷ್ಟು ರವೆ ಇತ್ತು, ಆಮೇಲೆ ಅದನ್ನ ಕೆಂಪು ಹುರಿದಿದ್ದೆ, ಎರಡು ಹಸ್ರುಕಾಯಿ ಹಾಕ್ತೆ, ಎರಡು ಬದನೆಕಾಯಿ ಎರಡು ಟಮಾಟೆ ಹಣ್ಣು ಹಾಕ್ತೆ ಅಂತ ಉಪ್ಪಿಟ್ಟು ಹಾಕಿರೋದೆಲ್ಲ ಹೇಳುತ್ತಿ. ಹ್ಞೂ ಎರಡು ಹಸ್ರುಕಾಯಿ, ಎರಡು ನೀರುಳ್ಳಿ, ಕಡಲೆಬೇಳೆ ಕಾಳು, ಸಾಸಿವೆ, ಕರ್ಬೇವಿನ ಸೊಪ್ಪು, ಎಣ್ಣೆ ಬಿಟ್ಟಿದ್ದೆ ಎಲ್ಲ ಹೇಳುತ್ತಿ. ಹಾಂ ಎಣ್ಣೆ ಬಿಡ್ದಲ್ಲ ಯಾರು ಒಗ್ಗರಣೆ ಹಾಕ್ತಾರಮ್ಮ ಇವಾಗ? ಮತ್ತೆ ಯಾತೆ ತಾಕಿಯವ್ರು ಎಂಬುದು ಗೊತ್ತಾಗದ್ ಬ್ಯಾಡ್ವೇನೆ ಏಸಿ ಅಂತಮ್ಮ. ಹ್ಞೂ ನಿಂದೆ ಒಂದು ಕಾಕಿ ಅಮ್ಮ. ಅಲ್ಲಿ ನಿಂಗಜ್ಜೆ ಎಣ್ಣೆ ಬಿಡ್ದಲೇನೆ ಸಾಸಿವೆ ಕರ್ಬೇವಿನ ಸೊಪ್ಪು ಹಾಕ್ತಲೆ ಯಾರು ಒಗ್ಗರಣೆ ಹಾಕ್ತಾರೆ? ಎಣ್ಣೆ ಬಿಟ್ಟು ಎಣ್ಣೆ ಕಾಯಿಸಿ ಸಾಸಿವೆ ಕರ್ಬೇವಿನ ಸೊಪ್ಪು ಸಿಡ್ಸಿ ಮತ್ತೆ ಹಾಕೋದು, ಅದೆಲ್ಲ ಹೇಳುತ್ತಿ, ಎಲ್ಲ ಹೇಳುತ್ತಿ. ಏ ಒಬ್ಬೊಬ್ರದ್ದು ಒಂದೊಂಥರ ವಿಚಿತ್ರ ಹೇಳು. ಹ್ಞೂ ಒಬ್ಬೊಬ್ರು ಹೇಳೋದೇ ಇಲ್ಲ, ಎಲ್ಲಿ ಸಾರಿ ಬರ್ತಾರಂತ ಹೇಳೋದೇ ಇಲ್ಲ. ಏ ಗೊಚ್ಚುಸಿದ್ದೆ ಅಂತೆ, ಇವಳು ನೋಡ್ಬೇಕು. ಹ್ಞೂ ಇವಳು ಲೊಚ್ಚಾಕೊಂಡ. ಹ್ಞೂ ಆ ಗೋವಿಂದಪ್ಪ ಲೊಚ್ಚಾಕೊಂಡ್ ನೋಡ್ಬೇಕು. ರಾಮ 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 ಏನ್ ಸರ್ ಮಾಡಿದ್ದೆ ಅನ್ಬೇಕು, ಮಾತಾಡೋದೇ ಇಲ್ಲ. ಎಲ್ಲಿ ಸಾರಿ ಲೋಟ ಹಿಡ್ಕೊಂಬರ್ತಾರಂತ ಏ ಗೊಚ್ಚುಸಿದ್ದೆ ಗೊಚ್ಚುಸಿದ್ದೆ ಅಂತಾಳೆ. ಗೊಜ್ಜಂದ್ರೆ ಬರಲ್ಲ ಅಂತ ಬರೀ ಗೊಚ್ಚುಸಿದ್ದೆ ಅಂತಾಳ ಅವಳು. ಉಂಕಣೆ ಉಂಕಣೆ ನಾನು ಯಾವಾಗನ ಕೇಳಿ ಲಚ್ಚಕ್ಕ ಏನ್ ಸರ್ ಮಾಡಿದ್ದೆ ಅನ್ಬೇಕು, ಗೊಚ್ಚುಸಿದ್ದೆ ಗೊಚ್ಚುಸಿದ್ದೆ ಅಂತಾಳ. ನಾನು ಯಾತ್ರ ಗೊಚ್ಚುಸೆತ್ತ ಇದ್ದಿ, ನಾನು ಗೊಚ್ಚಿನ ತಿಂದು ಏನಾಗನ ಅಂತೀನಿ ಒಳಂಗೇನಿ. ಹ್ಞೂ ಯಾರನ ಸಾರಿ ಬರ್ತಾರೆ ಅಂತ ಬರೀ ಗೊಚ್ಚುಸಿದ್ದೆ ಅಂತಾಳ ಅಲ್ಲಿ. ಹ್ಞೂ ಯಾವಾಗನ ಕೇಳು ಯಾವಾಗನ ಕೇಳು, ಹ್ಞೂ ಗೊಚ್ಚುಸಿದ್ದೆ ಗೊಚ್ಚುಸಿದ್ದೆ ಅಂತಾಳೆ. ಹ್ಞೂ ಅಲ್ಲ ನಾನು ಅವತ್ತು ಗೊಚ್ಚುಸಿದ್ದೆ ಅಂದ್ಲು. ನನಗೆ ಗೊಜ್ಜಂದ್ರೆ ಬೋಲ್ ಇಷ್ಟ, ಒಂದು ತೊಟ್ಟು ಕೊಡೆ ಅಂದಿ. ಹಾಂ ನೋಡ ನಮ್ದು ಅವತ್ತು ಗನ್ವ ಯಾತ ಬಾಡಿದ್ಲು ಕಣಮ್ಮ. ತಬ್ಬಕ್ ಸೊಪ್ಪಿನ ಬಸ್ಸಾರು ಮಾಡಿದ್ಲು. ಬಸ್ಸಾರು ಅಂದ್ರೆ ಲಸ್ಮಕ್ಕೆಲ್ಲನೂ ಒಂದು ತೊಟ್ಟು ಕೊಡು ಅಂತಾಳೆ. ಯಾಕೆಲ್ಲ ಸಹ ಹೊಸ ತಬ್ಬಕ್ ಸೊಪ್ಪಿನ ಬಸ್ಸಾರು ಅಂತಂದ್ರೆ ಕೇಳ್ತಾರೆ ಅಂತ ಹೇಳಿ ಅಕ್ಕಿ ಏನು ನನಗೆ ಗೊತ್ತಿತ್ತು ತಾಂಡಿದ್ಲು ಸೊಪ್ಪ ಲಚ್ಚ ಕಾಲೆ ಮಾಡಿ ಇಕ್ಕಿದ್ಲು. ಹ್ಞೂ ಘಮ ಘಮ ಅಂಬೋದು, ಸೊಪ್ಪು ಹಿಂಡ್ತಿರೋದು ಎಲ್ಲ ಘಮ ಘಮ ಅಂಬೋದು. ನಾನು ಅಲ್ಗೂ ಕೇಳ್ದೆ. ಹ್ಞೂ ಅದೇ ಬೇಕಲ್ಲೂ ಕೇಳಿದೆ ನಾನು, ಲಚ್ಚಕ್ಕ ಏನು ಸಾರು ಮಾಡಿದ್ದೆ ಅಂದೆ ನಾನು. ಅಕ್ಕಿ ಏ ಗೊಚ್ಚೂಸಿದ್ದೆ ಅಂದ್ಲು. ಏ ನಮ್ಮ ಮನೆಗೆ ಯಾಕ ಸಾರು ಸಪ್ ಸಪ್ಪ ಇತ್ಕಣೆ ಇವತ್ತು, ಒಂದು ತೊಟ್ಕೊಡೆ ಗೊಜ್ಜ, ಗೊಜ್ಜಂದ್ರೆ ಬೋಲ್ ಇಷ್ಟ, ಮುದ್ದೆ ಚೆನ್ನಾಗಿರುತ್ತೆ ಅಂದೆ. ಯಾಕ ಲಸ್ಮಕಯ್ಯ ಒಂದು ಈಟೆ ಕಣಕ ಕ್ಯೂಸಿದ್ದು. ಹ್ಞೂ ಒಂದು ಈಟೆ ಇಟ್ ಕ್ಯೂಸಿದ್ನ ಅದೇ ಖಾಲಿ ಆತ್ ಕಣಕ್ಕ ಅಂತಾಳೆ. <laughs> ನನಗೆ ಗೊತ್ತಿತ್ತು. ಹ್ಞೂ ಅದಿಲ್ಲಿ ಏನು ಅಂತಾಳೆ ಅಂತ ಕೇಳ್ದಿ. ಹ್ಞೂ ಹಂಗೆ ಅವಳು ಬಹಳ ಕೋಳಿ ಸಾರು ಮಾಡಿರ್ಲಿ ಅವಳು, ಗೊಚ್ಚೂಸಿದ್ದೆ ಅಂತಾಳೆ. ಅಲ್ಲ ದಿನ ನಂಗಂದ್ರೆ ಯಾರ ಏನು ಅನ್ಕೊಂತಾರೆ ಅನ್ಬೇಕಮ್ಮ, ಒಂದು ತೊಟ್ಟು ಕೊಟ್ರು ಹೋಗುತ್ತೆ ಸಾರಿಂದೆ ನಮ್ಮ. ಹ್ಞೂ ಒಂದು ಐಟ್ ಏಟ್ ಕೊಟ್ರು ಅಂತಾರೆ ಏನು. ಏ ಅವಳು ಹಂಗೆ ಮತ್ತೆ ಲಚ್ಚಕ್ಕ. ಹ್ಞೂ ಅವಳು ಯಾತನ ಮಾಡಿದ್ರು ಒಳಗೆ ನಾನು ಯಾತ ಮಾಡಿಲ್ಲ ನಾನು ಅಂತಾಳೆ. ಹ್ಞೂ ಎಲ್ಲಿ ನುಂಬಕ್ ಬರ್ತಾರೋ ಅಂತ ಹೇಳಿ. ಹ್ಞೂ ಯಾರನ ಯಾತನ ಮಾಡಿದ್ರಿ ಬೇಕಾರೆ ಏ ನಾನಿನ್ನ ಯಾತ ಮಾಡಿಲ್ಲ ಅಂತಾಳೆ. ಹ್ಞೂ ಯಾತನ ಪಲಾವ ಯಾತನ ತಿಂಡಿ ಮಾಡಿರ್ಬೇಕು, ಏನು ಸಾರು ಮಾಡಿದ್ದಿಲ್ಲ ಲಚ್ಚಕ್ಕ ಅನ್ಬೇಕು, ನಾನು ಇನ್ನೂ ಯಾತ ಮಾಡಿಲ್ಲ ಅಂತಾಳೆ. ಹ್ಞೂ ನಾನು ಇನ್ನೂ ಯಾತ ಮಾಡಿಲ್ಲ ಅಂತಾಳೆ. ಒಳಗೆ ಎಲ್ಲ ಆಗಿದ್ರು ನನ್ನ ಮುದ್ದೆ ಸಾರು ಎಲ್ಲ ಆಗಿದ್ರು ಯಾತ ಮಾಡಿಲ್ಲ ಅಂತಾಳೆ ಹಿಂಗೆ ಹೇಳು. ಹ್ಞೂ ಯಾರ್ದು ಯಾರು ಬಗಿಸ್ಕೊಂಡಿರಲ್ಲ ಇವಾಗೇನು.
ಏ ಯಾರು ಬಗಿಶಮಲ್ ಮೊದ್ಲಿತ್ತು ಉಂಬಕ್ ಬಡ್ತಾನಿತ್ತು. ಈಗೇನು ಯಾರೇನು ಅಂತಾಟ ಏನು ಉಂಬದೇನು ಯಾರಿಗೂ ಬಡ್ತಾನಿಲ್ಲ. ಈಗೇನು ದೇವರು ಉಂಬಕ್ ಬಡ್ತಾನ ಕೊಟ್ಟಿಲ್ಲ ಈ ಕಾಲ್ದಾಗೇನು. ಹ್ಞೂ ಮೊದ್ಲು ನಮ್ಮ ಕಾಲ್ದಾಗಿತ್ತು. ಹ್ಞೂ ಸಾರು ಮಾಡಕ್ಕೆ ಬಂಡಾಟ, ಯಾತನ ಒಂದು ತಿಂಡಿ ಮಾಡಕ್ಕೆ ಬಂಡಾಟ, ಎಲ್ಲ ಅದಕ್ಕೂ ಉಂಬಕ್ ಬಂಡಾಟ ಇತ್ತು. ಇವಾಗ ಏನಿಲ್ಲ, ಎಂಥವ್ರು ಯಾರು ಯೋಚನೆ ಮಾಡಲ್ಲ. ಹ್ಞೂ ಮೊದಲು ಸೇನೆ ಜನ ಮಕ್ಕಳಿದ್ರು ಉಂಬಕ್ಕೆ ಬಡ್ತಾನ. ಇವಾಗ ಮಕ್ಕಳಿಗೆ ತೂರುಕ್ತಾರೆ, ಉಣ್ಣೋರು ಉಣ್ಣು ಅಂತ ತಟ್ಟಿ ಹಿಡ್ಕೊಂಡು ಕೇರ್ ಕೇರ್ ಗಂಟೆ ಓಡಾಡ್ತಾರೆ. ನಮ್ಮ ಹುಡುಗರು ಒಂದು ದಿವಸಾನು ಮುಣ್ಸಿಲ್ಲ. ಹಾಂ ಅಂತ ಚೆನ್ನಾಗಿ ಬೆಳ್ಕೊಂಡು ನಮ್ಮ ಹುಡುಗರು. ಈಗೇನು ಉಂಬಕ್ಕೆ ಯಾರಿಗೂ ಬಡ್ತಾನಿಲ್ಲಮ್ಮ. ಏ ಈಗೇನು ಬಡ್ತಾನಿಲ್ಲ ಹೇಳಿ, ದೇವ್ರು ಮಸ್ತಾಗಿ ಕೊಡ್ತಾನೆ ಉಂಬಕ್ಕೇನು. ಇವಾಗೇನು ಉಂಬಕ್ಕೇನು ಬಡ್ತಾನಿಲ್ಲಮ್ಮ ಈಗ. ದೇವ್ರಮ್ಮನ ಉಂಬಕ್ಕೇನು ಬಡ್ತಾನ ಕೊಟ್ಟಿಲ್ಲ ಯಾರಿಗೂ. ಎಂತಾರನು ಕೂಲಿ ಮಾಡ್ಕೊಂಡು ತಿಂಬರ್ ಸಮೇತ ಇವಾಗ ನೆಮ್ಮದಿಗೆ ಉಂಡು ಇವಾಗ ನೆಮ್ಮದಿಯಾಗಿರ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ನಮ್ಮ ಹೆಂಗಸ್ರು ಏನು ಸರ್ ಮಾಡಿದ್ದೆ ಅಂತ ಕೇಳಿದ್ಕೂ ಹೆಂಗೆ ಆಡ್ಕೊಂತಾರೆ. ಹ್ಞೂ ಅಯ್ಯೋ ಮಾತಾಡಿಸ್ಲಿಲ್ಲ ಅಂದ್ರೆ ಅವಳು ಜಂಬುದ್ ನೋಡಿ ಮಾತಾಡ್ಸಲ್ಲ ಅಂತಾರೆ. ಹ್ಞೂ ಅದು ಪಾಪ ತಿಮ್ಮಜ್ಜೊಂದು ಐತಿ, ಅದೆಲ್ಲ ಆರ್ನೂ ಮಕ ಕಂಡರ್ನೆಲ್ಲ ಏನು ಸರ್ ಮಾಡಿದ್ರಮ್ಮ, ಏನು ಸರ್ ಮಾಡಿದ್ರಮ್ಮ ಅಂತ ಕೇಳುತ್ತಿ. ಹ್ಞೂ ಒಬ್ಬೊಬ್ರಿಗೆ ಒಂದದು ಯಾರನ್ನ ಯಾತನ ಮಾಡಿರ್ತಾರೆ, ನಾವು ಮಾಡ್ಬೋದು ಅಲ್ಲಿ ಅಂತ ಕೇಳ್ತಾರೆ. ಹ್ಞೂ ಅವ್ರೇನು ಸರ್ ಮಾಡ್ಯಾರ, ಇವ್ರು ಏನು ಸರ್ ಮಾಡ್ಯಾರ ಅಂತ ಹೆಂಗಸ್ರದ್ದು ಒಂಥರ ಇದೊಂಥರ ಅಭ್ಯಾಸ. ಹ್ಞೂ ಏನು ಸರ್ ಮಾಡಿದ್ರಿ, ಏನು ತಿಂಡಿ ಮಾಡಿದ್ರಿ ಅಂತ ಮಾತಾಡೋದು ಹೆಂಗಸ್ರದ್ದೊಂದು ಅಭ್ಯಾಸ. ಹ್ಞೂ ನೀವು ಯಾರನ್ನ ಹಿಂಗೆ ಕೇಳ್ತೀರಿ, ಕೇಳಂಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.